Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವು ಬೆಂಗಳೂರಲ್ಲಿ ಬಾಡಿಗೆ ಮನೇಲಿದ್ದೀವಲ್ಲ, ಅಲ್ಲಿ ಮನೆ ಇದು. ಬೆಂಗಳೂರಲ್ಲಿ ನಾವಿರೋ ಮನೆ ನೋಡಿ, ಎಷ್ಟು ಚೆನ್ನಾಗಿ ಮೇಕ್ ಓವರ್ ಮಾಡಿದ್ದೀನಿ ಅಡುಗೆ ಮನೆ. ಜಸ್ಟ್ ಅಡುಗೆ ಮನೆ ಈ ಥರ ಮಾಡಿದ್ದೀನಿ, ಇನ್ನೂ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಏನೇನೋ. ಅಂದರೆ ಬೇರೆ ಬಾಡಿಗೆ ಮನೆಗೆ ಹೋಗ್ತೀವಲ್ಲ ಆವಾಗ ಸ್ವಲ್ಪ ದಿನ ಇವಾಗ ಈ ಮನೇಲಿ ಇರ್ತೀವಿ ನಾವು. ಪಾಪು ಆಗಿ ಇಲ್ಲಿ ತಾಯಿ ಮನೇಲಿ ಇದ್ದೀನಲ್ವ, ಇವಾಗ ಹೋಗೋಕ್ಕಾಗಿಲ್ಲ ಈಗ ಸದ್ಯ. ಇನ್ಮೇಲೆ ಇನ್ನೊಂದು ನೆಕ್ಸ್ಟ್ ಮಂತ್ ಹೋಗ್ತೀನಿ. ನೋಡಿ ಹೇಗೆ ಅಡುಗೆ ಮನೆಯೆಲ್ಲ ಜೋಡಿಸಿಟ್ಟಿದ್ದೀನಿ. ಒಂದು 5 ಮಂತಲ್ಲಿ ಹೋಗಿದ್ದೆ ನಾನು, ಮತ್ತು ಶಾಸ್ತ್ರ ಥರ ಮಾಡಿಬಿಟ್ಟು ವಾಪಸ್ ಬಂದಿರೋದು.
ಅಕ್ಕಿ ನೋಡಲ್ಲಿ ಇಷ್ಟು ದಿವಸ ಯಾಕೆ ಬಂದಿಲ್ಲ?
ಕಿವಿ ಹಿಡ್ಕ ಮಗ, ಕಿವಿ ಹಿಡಿ, ಹಂಗೆ ಕಿವಿ ಹಿಡಿ ನೋಡಿದ್ರದು ಬಾಯಿಗೆ ಕಿವಿ. ಅಲ್ಲಿ ಕಿವಿ ನೋಡು, ಖುಷಿ ನೋಡಕ್ಕೆ.
ಹೆದರಿಕೆ ಹೆದರಿಕೆ ಐತನ?
ಅದಕ್ಕೆ ಇದ್ರಕ್ಕೆ ಅದು ಒಳ್ಳೇದು ಕಾಮಿ. ನಕ್ಷ ಆನದ.
ಸಾಕು, ಚಾಮಿ ಮಾಡು ಮಗ, ಚಾಮಿ ಮಾಡು, ಚಾಮಿ ಮಾಡು, ಚಾಮಿ. ಹಾಂ, ಕಾಪಾರು ಸಾಕು, ಚಾಕ ಚಾಕ.
ಇವತ್ತು ನಮ್ಮ ಅಣ್ಣ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದ್ದಾರೆ, ಕತೆ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಭಟ್ರು ಬಂದು ಪೂಜೆ ಎಲ್ಲ ಮುಗಿಸಿ ಕತೆಗೆ ಈಗ ಕುತ್ಕೊಳ್ಬೇಕು ನೋಡಿ. ಇಲ್ಲಿ ಕಳಶ ಕುಂದಿರಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕತೆ ಹಾಡ್ತಾರೆ ನೋಡಿ ಭಟ್ರು, ಇವಾಗ ಕತೆ ಹಾಡ್ತಾ ಇದ್ದಾರೆ.
ಮನೆಯಲ್ಲಿ ಮಕ್ಕಳಾಗಬೇಕು, ಸಮೃದ್ಧಿ
ಕತೆ ಕೇಳಲಿಕ್ಕೆಲ್ಲ ಜನ ಹೇಗೆ ಕೂತಿದ್ದಾರೆ, ನನ್ನ ಮಗಳು ಹೇಗೆ ಕೂತಿದ್ದಾಳೆ ನೋಡಿ.
ಪಂಡಿತೋತ್ತಮ ಅಂತ ಹೇಳ್ತಾ ಇದ್ದಾನೆ. ನಾನು ಆರಾಧನೆ ಮಾಡ್ತಕ್ಕಂಥ ಗ್ರಹ ಸೂರ್ಯ, ಸೂರ್ಯಗ್ರಹ ಶ್ರೇಷ್ಠ ಅಂತ ಹೇಳಿ ವಾದವನ್ನು ಮಾಡ್ತಾರೆ. ಯಾಕಪ್ಪ ಸೂರ್ಯ ಶ್ರೇಷ್ಠ ಅಂತಂದ್ರೆ, ಸೂರ್ಯನ ರಶ್ಮಿ, ಸೂರ್ಯನ ಬೆಳಕು ಪ್ರಪಂಚಕ್ಕೆ ಬರದೆ ಹೋದರೆ ಯಾರು ಬದುಕಲಿಕ್ಕೂ ಸಾಧ್ಯ ಇಲ್ಲ. ಇರುವೆ 84 ಕೋಟಿ ಜೀವ ಜಲ ರಾಶಿಗಳು, ನಾವು ಇದು ವೃಕ್ಷಗಳು, ಇವೆಲ್ಲ ಬದುಕಬೇಕು ಅಂತಂದ್ರೆ ಸೂರ್ಯನ ಬೆಳಕು ಅಂತಕ್ಕಂಥದ್ದು ನಮ್ಮ ಪ್ರಪಂಚಕ್ಕೆ ಬರಲೇಬೇಕು.
ಅಣ್ಣ ಇಲ್ಲಿ ನೀರು ಹಿಡಿತಾ ಇದ್ದಾರೆ. ಹೊರಗಡೆ ಎಲ್ಲ ಅಡುಗೆಗೆ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. ಎಲ್ಲ ಅಡುಗೆ ಆಲ್ಮೋಸ್ಟ್ ಆಗೋಗಿದೆ, ನಿಮಗೂ ತೋರಿಸ್ತೀನಿ ಬನ್ನಿ. ಹಾಗೆ ಇಲ್ಲಿ ಕೊಸಂಬರಿ ಎಲ್ಲ ಮಾಡ್ತಾ ಇದ್ದಾರೆ, ನೋಡ್ಕೊಂಡು ಬನ್ನಿ. ಈ ಒಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆಲ್ ಅಂತ ಕ್ಲಿಕ್ ಮಾಡಿ. Bye guys.